ಮಾಡ್ಕೊಳಕತ್ತೀನಿ ನೋಡ್ರಿ ಇವಾಗ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ನಾನು ಸಂಜೆ ಅಳಿಗೆ ಚಿಕನ್ ಮಾಡತ್ತೀನಿ ರೀ. ಚಿಕನ್ ತೊಗೊಂಬಂದಿರು ಮಾಮ, ಅದಕ್ಕೆ ಚಿಕನ್ ಮಾಡತ್ತೀನಿ ರೀ ಇವತ್ತು. ಊರಾಗ ಮಾಡ್ದವ್ರು ಇದ್ದೇವ್ರಿ, ಅದಕ್ಕೆ ಇಲ್ಲಿ ಮಾಡ್ಬೇಕಂತೇಳಿ ಇವಾಗ ಇಲ್ಲಿ ತೊಗೊಂಬಂದಾರ ಇವತ್ತು ಸಂಜೆ ಕಡೆಗೆ. ಅದ್ರ ಸಲುವಾಗಿ ಇವಾಗ ಮಾಡ್ಬೇಕಂತೇಳಿ ಮಾಡತ್ತೀವ್ರಿ ಚಿಕನ್ ಸಂಜೆ ಕಡೆಗೆ.
ಮಮ್ಮಿ.
ಇವಾಗ ರೀ ಕೊಬ್ಬರಿ ಹಾಕೊಳಕತ್ತೀನಿ ರೀ. ಚಂದಾಗಿ ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ ಇದಕ್ಕೆ, ಒಟ್ಟೆ ಇದು ಆಗ್ಲಾರ್ದಂಗೆ ಚಪ.
ಪಪ್ಪ.
ಚಿಕನ್ ತ ಚಪ ಪೀಸ್ಗಳೆಲ್ಲ ದಮ್ ದಮ್ ಇಟ್ಟಾರ್ರಿ ಅವರು, ಅಂದ್ರೆ ದೊಡ್ಡ ದೊಡ್ಡ ಇಟ್ಟಾರ. ಅದಕ್ಕೆ ಪಾಣೆ ಒಳಗೆ ತೀರಾ ಪಾಣದಾಗ ಮತ್ತು ಇದಕ್ಕಂದ್ರೆ ತೀರಾ ದೊಡ್ಡ ಆತಾವ್ರಿ ಅವು.
ಪಪ್ಪ.
ಎಲ್ಲ ಉಬ್ಬಿ ನಿಂದಿರ್ತದಲ್ರಿ, ಅದ್ರ ಕಲೆಗೆ ನಾನೇ ಸಣ್ಣಾಗಿ ಕಟ್ ಮಾಡ್ಕೊಳಕತ್ತೀನಿ ರೀ ಅವಕ್ಕೆ. ಎಣ್ಣೆ ಉಳ್ಳಾಗಡ್ಡಿ ಹಾಕಿಟ್ಟಿನಿ ರೀ. ಆ ಚಿಕನ್ ತೊಕೊಳ ತೊಳ್ಕೊಳ್ಳೋದೇ ನೆನಪು ಹರಿದ್ರಿ ನನಗೆ, ಅದ್ರ ಕಲೆಗೆ ಇವಾಗ ತೊಳ್ಕೊಳಕತ್ತೀನಿ ರೀ ಅದು. ಬೆಳಗ್ಗೆ ಸ್ಟಾರ್ಟ್ ಆಗಿ ಮಳೆ ಇನ್ನೂ ಕಟ್ಟಾಗಲ್ಗ್ಯದ್ರಿ, ಇನ್ನೂ ಮಳೆ ಹೆಂಗೆ ಐತಿ. ಕಲ್ಲು ಸುರ್ದಂಗೆ ಸುರ್ಲತ್ತದ ನೋಡ್ರಿ ಮಳೆ ಅಂತ. ಭಾಳ ಅಂತ್ರ ಭಾಳ ಜೋರದ, ಫುಲ್ ಅರ್ನಿ ಹೊಟ್ಟಿ ನೀರೆಲ್ಲ ಅರ್ನಿ ಹೊಟ್ಟಿ ಎಲ್ಲ ತುಂಬ ನಿಂತಾವ್ರಿ ನಮ್ಮ ಕಡೆ ಅಂತೂ. ಮಳೆ ಜೋರು ಜೋರು ಬಂದದ್ರಿ. ಟೈಮ್ ಇವಾಗ ಏಳು ಗಂಟೆ ಆಗ್ಲಾಗತ್ತದ್ರಿ. ಏಳು ಆದ್ರ ಭೀ ಇನ್ನೂ ಕಟ್ಟಿಲ್ರಿ ಮಳೆ ಅಂತ್ರ. ಮತ್ತೆ ಮಳೆ ಬರೋ ಇದು ಅದ ರೀ, ಮಾಡಂತ್ರ ಕಂಡಪಟ್ಟಿ ಆಗೈತಿ. ಇನ್ನ ಮಳೆ ಬರತ್ತದ್ರಿ ಇವಾಗ, ಬರಲ್ಲ ಅನ್ನಂಗಿಲ್ರಿ, ಮಳೆ ಬರ್ತದ್ರಿ, ರಾತ್ರಿ ಬೆಳಗಾನ ಬರ್ತದ್ರಿ. ಇವತ್ತಂತ್ರ ಚಂತನ ಒಂದ್ ಜರಾನು ಸಡವೆ ಕೊಟ್ಟಿಲ್ರಿ, ಅದು ಅಷ್ಟು ಮಳೆ ಬಂದದ ಇವತ್ತು. ರಾತ್ರಿನೂ ಬರಂಗ್ ಕಾಣ್ತದ್ರಿ, ಮಾಡೆಲ್ಲ ಆಗ್ಯದ, ಬರ್ತದ್ರಿ ಮಳಿ. ನೀರ್ ಕುಡ್ ಬರ ಅಣ್ಣ, ಚಿಕನ್ ತೊಳನ್ ತಂಬ ತೊಳ್
ಮಮ್ಮಿ ಅಲ್ಲ ಅಲ್ಲ.
ತೋರ್ಸದು ಇದ್ರ ಅಲ್ಲಿ ಇನ್ನೊಂದು ಬುಟ್ಟಿ ತೊಂಬ.
ಯೋ.
ಏ ತೊಡೆ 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 ತೊಡೆ. ಹಾಂ, ಇದಕ್ಕೆಲ್ಲ ತೊಳ್ಕೊಂಡು ಮಾಡ್ಕೆರೆ ಇದು ಹಾಕೊಂಡು ಇಟ್ಕೊಂಡಿನಿ ರೀ ಅರಿಶಿಣ ಉಪ್ಪ. ಇನ್ನು ಟಮಾಟಿ ಒಂದು ಬಾಕಿ ಅದಲ್ರಿ, ಟಮಾಟಿ ಹಾಕ್ಬೇಕು ಇದಕ್ಕೆ. ಇವಾಗ ಟಮಾಟಿ ಇಟ್ಟು ಹಾಕೋತೀನಿ ನೋಡ್ರಿ. ಎಷ್ಟು ಕೆಂಪು ಆಗ್ಯದ ಉಳ್ಳಾಗಡ್ಡಿ ಆಮೇಲೆ ಕೊಬ್ಬರಿ ಅಂತ ಫುಲ್ ಎಲ್ಲ ಇದ್ರಾಗ ಮ್ಯಾಶ್ ಆಗ್ಬಿಟ್ಟೈತ್ರಿ ಅದ್ರಾಗ.
ಇವಾಗ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ, ಟಮಾಟೆ ಎಲ್ಲ ಮೆತ್ತಗಾಗಂಗ ಮಾಡ್ಕೊಂಡ್ ಕೆರೆ. ಇದಕ್ಕೆ ನಾನು ಬೆಳ್ಳುಳ್ಳಿ ಪೇಸ್ಟ್ ತಂದರಿ, ಅದೊಂದು ಹಾಕೋತೀನಿ ರೀ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದ ರೀ ಇದು, ಇದು ಎಷ್ಟು ಹಾಕೊಳಕತ್ತೀನಿ ರೀ. ಇದ್ರಾಗ ಎಷ್ಟು ಸ್ವಲ್ಪ ಇರ್ತದ್ರಿ, ಒಂದು ಸ್ಪೂನಿನಷ್ಟು. ಎಲ್ಲ ಕಡೆಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಇವಾಗ ನೋಡ್ರಿ ಎಲ್ಲ ಎಷ್ಟು ಮೆತ್ತಗಾಗ್ಯಾವ ಅಂತೇಳಿ. ಇವಾಗ ನಾನು ಚಿಕನ್ ಅದಲ್ರಿ, ಇದು ಹಾಕೋತೀನಿ ನೋಡ್ರಿ. ಇವಾಗ ಹಾಕೊಂಡ್ ಕೆರೆ ತಿರ್ಗಾಡ್ಕೋತೀನಿ ರೀ ಎಲ್ಲ. ಎಲ್ಲ ಕಡೆಗೆ ಅರಿಶಿಣ ಉಪ್ಪ ಎಲ್ಲ ಕಡೆ ಉಳ್ಳಾಗಡ್ಡಿ ಟಮಾಟಿ ಆಗಂಗ ತಿರ್ಗಾಡ್ಕೊಳಕತ್ತೀನಿ ನೋಡ್ರಿ. ನೀರದೆ ಒಂದು ಥೋಡೆ ನೀರು ಹಾಕೊಳಕತ್ತೀನಿ ರೀ.
ಮಮ್ಮಿ ಜಲ್ದಿ
ಹಾಕೊಂಡು ಕೆರೆ ಮ್ಯಾಲೆ ಇವಾಗ ಮುಚ್ಕೊಂಡ್ಬಿಡ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಕುದಿಬೇಕಲ್ರಿ. ಕುದ್ ಬಳಕ ಆಮೇಲೆ ಅರಿಶಿಣ ಮಸಾಲೆ ಎಲ್ಲ ಹಾಕೋತೀನಿ. ಎರಡೇ ಚುಟಿ
ಕೊಡ್ಬೇಕು. ಎಷ್ಟು
ರಚ್ಚು ಸೆಟ್ಕೊಂಡಿದೇನು? ಯಾಕ ಸೆಟ್ಕೊಂಡಿದಿ? ಇವ ಮಮ್ಮಿ ಮಮ್ಮಿಗೂ ಸಿಟ್ಟು ಬರ್ತದಲ್ಲ. ಮೊಂಡು ಮೂಗು ತೊಂದ ಕರ್ ನಿಂದು.
ಮಣ್ಣು ಮೂತಂದು
ನೀ ಹೆಂಗ್ಯಾಕೆ ಮಾಡ್ತಿ? ಸುಮ್ ಕುಂದ್ರು.
ನೀರೇ ಮಣ್ಣು ಮೂಂಗ ಮಣ್ಣು ಮೂಂಗ
ನೀ ಆಕಿ ಜಾಬಾದ ಜಾದ ಸುಮ್ ಕುಂದ್ರು.
ಮಣ್ಣು.
ಹಾಲ ಕುಡಿ. ಹ್ಞೂ ನೀ ಕುಡಿತಿ? ನೀ ಒಂದು ದಿವ್ಸ ಕುಡ್ದು ಆಕಿಗೆ ಒಂದು ದಿವ್ಸ ಕೊಡು. ಇವು ಈಗಿನವ ಕಾಶಿಡ ಮುಂಜಾನೆ ಚಾಕ್ ಬರ್ತಾವ. ಹಾಂ ಅವಾಗ ಇಲ್ಲ ಹಸಿ. ಮುಂಜಾನೆ ಅಂತೇಳಿ ಒಂದು ದಿವ್ಸ ಹಾಲು ಕೊಡ್ತಾರೆ, ಸಂಜೆಗೆ ಒಂದು ದಿವ್ಸ ಕೊಡ್ತಾರೆ. ಈಗ ಒಂದು ದಿವ್ಸ ಕೊಟ್ಟಾರ್ರಿ, ಅವಕ್ಕೆ ಬೆಚ್ಚ ಮಾಡಿ ಇಟ್ಟಿನಿ. ಮುಂಜಾನೆ ಹಾಲಿದ್ದು ರಾಧಿಕಾ ರಾಯಣ್ಣ ವಿಸ್ ಕುಡ್ಲಿಕ್ಕೆ ಕೊಟ್ಟೀನಿ ರೀ ಅವರು. ಚೆನ್ನಾಗಿ ಚಪಾತಿ ಅಥವಾ ಏನರ ಮಾಡ್ದಂದ್ರೆ ಉಣ್ತಾರೆ ರೀ. ಇಲ್ಲಿಕಂದ್ರೆ ಮುಂಜಾನೆ ಕೆಡ್ತಾವ ಅಂತೇಳಿ ಅವ್ರಿಗೆ ಕೊಟ್ಟು ಬಿಡ್ತೀನಿ ರೀ ಕುಡ್ಲಿಕ್ಕೆ, ಕುಡಿತಾರೆ ಇಬ್ಬರು. ಮಾಲಕರು ಮುಂಜಾನೆ ಸಂಜೆ ಒಂದೊಂದು ದಿವ್ಸ ಇಸ್ ಕೊಡ್ತಾರೆ ಅವ್ರಿಗೆ ಉಳ್ಳಾಕತ್ತೇಳಿ ಚುಕ್ಕೋಳಿಗೆ. ಕಿಣಿಯದ ಅಂತೀನ ಕೆನಿ ಅದ ಬಿಡು. ಹ್ಞೂ ಕುಡಿ ನೀ ಪಟ ಪಟ, ಬಾಯಿ ತುಂಬ ಹಾಲು ಮಾಡ್ಕೊಂಡು.
ಮಮ್ಮಿ.
ಕುಂದ್ರು ಇಲ್ಲೇ, ತಳ ಕುಂದ್ರು. ನೀವು ಉಂತೀವ ಮಮ್ಮ ಉಂತಿ? ತಮ್ತ್ಯಾ? ಅಯ್ಯೋ ನಮ್ಮ ರಚ್ಚು ತಮ್ತೆ ಬೇಕತ್ತ. ಅಡಿಗೆ ಮಾಡ್ತೇನು? ಅಡಿಗೆ ಮಾಡ್ತಿ? ನೋಡ್ರಿ ಚಿಕನ್ ಎಲ್ಲ ಕುದೀತಿ ಇವಾಗ. ಇದಕ್ಕೆ ಇವಾಗ ಮಸಾಲೆ ಖಾರ ಹಾಕ್ಬೇಕ್ರಿ ಇವಾಗ. ನೋಡ್ರಿ
Wow.
ನೋಡ್ರಿ ಎಷ್ಟು ಭಾರಿ ಆಗ್ಯದಂತೆ. ಇದಕ್ಕೆ ಖಾರ ಉಪ್ಪು ಹಾಕಿದಂದ್ರೆ ಇನ್ನೂ ಚಂದ ಆಗ್ತದ್ರಿ ಇವಾಗ.
ದಿಲ್ಲಿಗೂ
ಇವಾಗ ಮಸಾಲೆ ಹಾಕೊಳಕತ್ತೇನ್ರಿ. ಒಂದು ಚಿಕನ್ ಮಸಾಲ, ಒಂದು ಗರ್ಕುಲ್ ಮಸಾಲ ತೊಗೊಂಬಂದಾರ್ರಿ. ಅದಿಷ್ಟು ಹಾಕೊಳ. ನಾವು ಕುಡ್ಸಿ ಖಾರ ಒಂದು ಜರ ಖಾರ ಅದ ರೀ, ಸ್ವಲ್ಪ ಹಾಕ್ಬೇಕಾಗ್ತದ ಇದು. ಯಾಕಂದ್ರೆ ಜಾಸ್ತಿ ಭಾಳ ಅಂದ್ರೆ ಭಾಳ ಖಾರ ಅದ್ರಿ ಇದು ಅಂತೂ.
ಸ್ವಲ್ಪ ಹಾಕು, ಸ್ವಲ್ಪ ಸಾಕ್ ಬಿಡು.
ಒಣಸ
ಬಾಳ್
ಜರಾನೇ ಖಾರ ಹಾಕಿಂತು. ಇವಾಗ ಖಾರ ಮಸಾಲೆ ಹಾಕೊಂಡ್ಕೆರೆ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ ಇವಾಗ.
ವಾಸನೆ ಹೊಂಟದಲ್ಲ.
ಇನ್ನೊಂದು ಸ್ವಲ್ಪ ನೀರು ಹಾಕ್ಲಿ.
ಏನು
ಚಪಾತಿ ಹತ್ತಿದ್ರ ಹಿಂಗೆ ಉಳ್ಳಕ್ ಚಂದ್ರಿ. ಅಂದಾಗತ್ತ ಬೇಕಲ್ರಿ, ಅದ್ರ ಕಾಲಾಗ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ನೋಡ್ರಿ.
ಸ್ವಲ್ಪ ಹಾಕರ.
ಸ್ವಲ್ಪ ಹಾಕಿಂತು. ನನಗಿಂತ ಮೊದಲ ನಮ್ಮ ಶಾದನೆ ಸ್ವಲ್ಪ ಹಾಕೋರ ಅಂತ ಹೇಳಕತ್ತಾಳ್ರಿ ನನಗಾಕಿ.
ಚಿಕನ್ ಉಣ್ಣಾಗತ್ತೀರಿ ಬರ್ರಿ.
ಚಿಕನ್ ಅಂತೂ ರೆಡಿ ಐತ್ರಿ. ಇದಕ್ಕೆ ಖಾರ ಮಸಾಲೆ ಹಾಕಿನಲ್ರಿ, ಒಂದು ಸ್ವಲ್ಪ ಕುದಿಯಾಕ ಬಿಡ್ತೀನಿ ರೀ ಸಣ್ಣ ಗ್ಯಾಸ್ ಇಟ್ಕೆರೆ. ಕುದಿತಂದ್ರೆ ಆಯ್ತು ನೋಡ್ರಿ, ನಮ್ಮ ಚಿಕನ್ ರೆಡಿ ಆಯಿತು. ಮಾಮ ಅವಾಗ ಊರಾಗ ಚಿಕನ್ ತರ್ಲಿಕ್ಕೆ ಹೋದ ಕಡೆಗೆ ಅನ್ನ ಮಾಡಿದ್ರಿ. ನಾನು ಅನ್ನ ಮಾಡಿಟ್ಟು ಮತ್ತು ಸಂತಿ ಮಾಡ್ಕೊಂಬಂದ್ರಿ. ಅದಿಟ್ಟೆಲ್ಲ ಬಾಡತ್ತ ತೆಗ್ದಿಟ್ಟಿದ. ಚಿಕನ್ನು ರೆಡಿ ಆಯಿತು, ಆಮೇಲೆ ಅನ್ನನೂ ರೆಡಿ ಆಗ್ಯದ. ಇವಾಗ ಏನಿದ್ರು ಊಟ ಮಾಡೋದಿಷ್ಟು ಬಾಕಿ ರೀ. ನಮ್ಮ ಶಾದತ್ತ ಊಟಕ್ಕೆ ಕಾಯ್ಲಾತಾರ್ರಿ ಅವರು.
ಪಪ್ಪ ತುಸ್ಸತ್ತದ.
ಆ ಬುಟ್ಟಿ ತರ ಇವಾಗ ನೋಡ್ರಿ ರಾಯಣತ್ತ ಆಡ್ಲಾಗತ್ತಾರ ಪಲಂಗ್ ಮೇಲೆ ಮುಕ್ಕೊಂದ್ಕೆರೆ. ನಾನು ಅದಿಷ್ಟು ಒಣಗಿ ಮಾಡಿ ಇದು ಮಾಡ್ಕೆರೆ ಕಸ ಹುಡುಗ್ಲಾಗತ್ತಿದ್ರಿ. ಒಂದು ಸ್ವಲ್ಪ ಪಲ್ಯ ತೊಗೊಂಬಂದ್ರಲ್ರಿ ಸಂತೆಂದು, ಅದೆಲ್ಲ ಸೋಸಿದ, ಅದಕ್ಕೆಲ್ಲ ಅದೆಲ್ಲ ಇದು ಆಗಿತ್ತು.
ಮಮ್ಮಿ,
ಪಲ್ಯ ಇಟ್ಟು ಸೋಸಿದ, ಅದು ಎಲ್ಲ ಕಚರ ಬಿದ್ದಿತ್ತು ರೀ.
ಈ ಮನ್ಸಿಕಾಯಿ ಹಾಕತ್ತಿ ಅದ್ರಾಗ
ಅದೆಲ್ಲ ಕಸ ಹೊಡ್ಕೊಂಡು ಮಾಡಿ ಗೋಳೆ ಮಾಡ್ಕೊಂಡು ಚೆಲ್ಬೇಕತ್ತೆ ಬುಟ್ಟೆ ತುಂಬ್ಲತ್ತಿದ್ರಿ. ಮತ್ತು ರಚ್ಚು ಬಂದಳ್ರಿ ತಳಗ ಬಂದ್ಕೆರೆ ಮಾತು ಹೇಳತ್ತಿಳಕಿ ನನಗೆ ಇದು ಮಾಡ್ಕೋತು.
ನಚು ನಚು ಲಚ್ಚು ಲಚ್ಚು
ಅವರೆಲ್ಲ ಆಡಿದ್ರೆ ರಚ್ಚು ನನ್ನ ಕೂಡನೇ ಇರ್ತಾಳ್ರಿ ಈಕಿ, ಎಲ್ಲಕ್ಕೆ ಹೋಗಲ್ಯಾಕ ಎಲ್ಲಕ್ಕೆ ಬಿಡಲ್ಯಾಕ.
ಲಚ್ಚು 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 ಲಚ್ಚು.
ಇದೆಲ್ಲ ಆದ ಬಳಿಕ ಅವ್ರಿಗೂ ಊಟ ಮಾಡಿ ಕೊಡ್ಬೇಕ್ರಿ, ನಾ ಇದು ಮಾಡಬೇಕು ಹಸುವಾಗ್ಯದತ್ರಿ ರಾಯಣಗತ್ತ.
ಹಾಕೊಡತ್ತೇನ್ರಿ.
ಈಗ ಉಂಡು ಮಕ್ಕೋತಾರ್ರಿ ಅವ್ರು. ಮತ್ತು ಹೊಳ್ಳಿ ಹೊಳ್ಳಿ ಇದು ಮಾಡಂಗಿಲ್ಲ ರೀ ಅವರು. ಒಂದ್ಸಲ ಮಕ್ಕೊಂದ್ರ ಅಂದ್ರೆ ಹೊಳ್ಳಿ ಹೇಳಂಗಿಲ್ಲ ಅವರು. ಸಾಕು.
ಹಚ್ಚಿ ಇದು ಕೊಡು.
ಹ್ಞೂ ಏಳು ಎಂಟು ಆಲಾಗತ್ತದ್ರಿ ಇವಾಗ ಟೈಮ, ಏಳುವರೆ ಎಂಟು ಆಲಾಗತ್ತದ್ರಿ. ಇವತ್ತು ಜಲ್ದಿನೇ ಊಟ ಮಾಡಿ ಮಣ್ಕೋತಾರ್ರಿ ಅವರು.
ಹಚ್ಚಿ.
ಇಲ್ಲಿಕಂದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಗ್ತದ್ರಿ. ಮಳೆ ಸ್ಟಾರ್ಟ್ ಆಯ್ತಂದ್ರೆ ಆಯ್ತು ರೀ, ಹೊರಗೆ ಹೋಗಲ್ಲ ಬಿಡಾರಂಗಿಲ್ಲ ಇವರು. ಹಾಶ್ ಕೊಟ್ಟಂದ್ರೆ ತಾನೇ ಮಕ್ಕೊಂಡ್ಬಿಡ್ತಾರೆ.
ಆಮೇಲೆ ನಾನು ನಿನ್ನ ಕೂಡ ನಿನ್ನ ಕೂಡ ಉಂಟೀನಿ.
ಸಾಕು ರಾಣ, ಸರಿ ದೂರ ಸರಿ, ಚಲ್ಲಿ ಚಲ್ಲಿ ಬೇಡ್ಲಗತ್ತ.
ಬಾ ಬಾ.
ರಚ್ಚು ನಿಂಗ ಹಾಕೊಡ್ಲಿ, ನಿಂಗ ಹಾಕೊಡ್ಲಿ. ಆ ನಮ್ ರಚ್ಚು ನೋಡ್ರಿ ಎಷ್ಟು ಭಾರಿ ಕೂತಾಳ. ಅವ್ರಕಿಂತ ಆಕಿನೇ ಸಮಾಧಾನ ಆಗಿ ಕೂತಾಳ. ಹೆಂಗ್ ಕೂತಾಳ ಅಂತೇಳಿ ಚಪ್ಪಗಾಲ್ ಹೊಡೆದು. ರಚ್ಚು ನಿನ್ ಮಮ್ಮ ಮಮ್ಮ ಅವನು ಮಮ್ಮ ಅವನು ರಾಣ ಉಂಡಿ ಸೂಪರ್ ಆಗ್ಯದ, ವಾಹ್ ಚಂದ ಆಗ್ಯದಲ್ಲ.
ಸೂಪರ್ ಆಗ್ಯದ.
ನೋಡ್ರಿ ಮೂರು ಮಂದಿ ಉಳ್ಳತ್ತಾರ ಇವಾಗ. ಮಾಮಾಗೆ ಇಷ್ಟು ಹಾಕೊಡ್ತೀನಿ ರೀ, ಅವರು ಊಟ ಮಾಡ್ತಾರ. ಅಂದ್ರೆ ಆಯ್ತು ರೀ, ಆಮೇಲೆ ಅವರು ನಾವು ಕೂಡ ಊಟ ಮಾಡ್ತೀವಿ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವೇಳೆ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರೂ ಊಟ ಮಾಡಂಬರ್ರಿ. ಮತ್ತೆಲ್ಲರಿಗೂ ಮುಂದಿನ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.
ಬಾಯ್.